ನಮಸ್ಕಾರ ಎಲ್ಲರಿಗೂ. ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನು ಹೇಗೆ ಮಾಡಿದ್ದೀವಿ ಅಂತ ನೋಡೋಣ. ಈ ಪೂಜೆನ ಪ್ರತಿ ವರ್ಷ ತುಂಬ ಸಡಗರದಿಂದ ಮಾಡ್ತೀವಿ. ನೋಡ್ರಿ, ಇದನ್ನು ನಮ್ಮ ಮನೆಯಲ್ಲಿ ಸ್ಟಡಿ ರೂಮ್ದಲ್ಲಿ ಮಾಡಿದ್ದೀವಿ. ಒಂದು ದಿನ ಮುಂಚೆ ರಾತ್ರಿ ಟೈಮ್ ನಾವೆಲ್ಲ ಡೆಕೋರೇಷನ್ ಮುಗಿಸಿದ್ವಿ. ಈ ಡೆಕೋರೇಷನ್ ಐಟಮ್ಗಳನ್ನು ಮೀಶೋದಲ್ಲಿ ಆನ್ಲೈನ್ ಮೂಲಕ ತರಿಸಿದ್ದೀವಿ. ನೋಡ್ರಿ, ಈ ಥರ ಚೆನ್ನಾಗಿ ಬಂದಿದೆ. ಮೀಶೋದಲ್ಲಿ ಬೇರೆ ಬೇರೆ ಡೆಕೋರೇಷನ್ ಐಟಮ್ಗಳು ಸದ್ಯ ಆಫರ್ದಲ್ಲಿ ಸಿಗುತ್ತೆ. ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನೋಡ್ರಿ, ಈ ಥರ ಬಂದಿದೆ. ಮೊದಲು ನಾವು ಎಲ್ಲ ಮಂಟಪವನ್ನು ರೆಡಿ ಆದ ಮೇಲೆ ಒಂದು ಮನೆ ಅಥವಾ ಹಲಗೆ ಮೇಲೆ ಅಕ್ಕಿಯನ್ನು ಹಾಕ್ಕೊಂಡು ಅದರ ಮೇಲೆ ಒಂದು ತುಂಬಿದ ಕೊಡವನ್ನು ಇಟ್ಟು, ತೆಂಗಿನಕಾಯಿ ಇಟ್ಟು, ಲಕ್ಷ್ಮೀ ಮೂರ್ತಿ ಹಾಕಿ, ಹೊಸ ಸೀರೆ ಉಡಿಸಿ, ಕೊರಲಲ್ಲಿ ಆಭರಣಗಳನ್ನು ಹಾಕಿ, ಬಳೆಗಳನ್ನು ತೊಡಿಸಿ ಅಲಂಕಾರ ಮಾಡ್ಕೋಬೇಕು. ಮನೆಯಲ್ಲಿ ಸಿಹಿ ಪದಾರ್ಥ ಇದ್ದರೆ ಇಡಬೇಕು. ಬಾಳೆಹಣ್ಣು, ಸೇಬು ಹಣ್ಣು, ಪೇರಲೆ ಹಣ್ಣು, ಸೀತಾಫಲ ಹಣ್ಣು ಇಟ್ಟರೆ ಇನ್ನೂ ಚಂದ. ವರಮಹಾಲಕ್ಷ್ಮಿಗೆ ಪ್ರಿಯವಾದ ಅಕ್ಕಿಯಿಂದ ಮಾಡಿರುವ ನೈವೇದ್ಯ ಕಡುಬುಗಳನ್ನು ಮಾಡಿರಬೇಕು. ಅದೇ ರೀತಿ ಉಡಿ ಸಾಮಾನುಗಳನ್ನು ತುಂಬಿರಬೇಕು. ನೋಡ್ರಿ, ಈ ಥರ ಬಂದಿದೆ ನಮ್ಮ ಮನೆ ಪೂಜೆ. ಈ ಡೆಕೋರೇಷನ್ಗೆ ಬಳಸಿದ ಐಟಮ್ಗಳ ಕುರಿತು ಇದರಲ್ಲಿ ಲಿಂಕ್ ಮಾಡಿದ್ದೀವಿ, ನೋಡ್ರಿ. ಹಾಗಾದರೆ ನಿಮ್ಮ ಮನೆಯಲ್ಲಿ ಯಾವ ಥರ ಪೂಜೆ ಮಾಡಿದ್ದೀರಿ ಅಂತ ಕಮೆಂಟ್ ಮಾಡಿರಿ. ಪೂರ್ತಿಯಾಗಿ ವಿಡಿಯೋ ನೋಡಿದ ಮೇಲೆ ನಮ್ಮ ಮನೆ ಪೂಜೆ ಹೇಗಿದೆ ಅಂತ ಹೇಳಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.